ಮೊನ್ನೆ ತಾನೇ ಕಾವೇರಿ ನದಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಕೃಷಿ ಸಚಿವರಾಗಿರುವಂಥ ಚಲುವರಾಯಸ್ವಾಮಿ ಸೇರಿದಂತೆ ಸಾಕಷ್ಟು ನಾಯಕರು ಬಾಗಿನವನ್ನ ಅರ್ಪಿಸಿದ್ರು. ಇದರ ಹೊರತಾಗಿ ಪ್ರತ್ಯೇಕವಾಗಿ ಸಚಿವರಾಗಿರುವಂಥ ಚಲುವರಾಯಸ್ವಾಮಿಯವರು ಮತ್ತೊಮ್ಮೆ ಬಾಗಿನವನ್ನ ಅರ್ಪಿಸಿದ್ದಾರೆ. ಚರ್ಚೆಗೆ ಗ್ರಾಸವಾಗಿದೆ ಮಂಡ್ಯ ಉಸ್ತುವಾರಿ ಸಚಿವರ ಈ ಬಾಗಿನ ಅರ್ಪಣೆ. ಹಾಗೆಯೇ ಮೇ ಇಪ್ಪತ್ತ ಒಂಬತ್ತರಂದು ಬಾಗಿನವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಸಲ್ಲಿಸಿದ್ರು. ಈಗ ಸಚಿವರಾಗಿರುವಂಥ ಚಲುವರಾಯಸ್ವಾಮಿ ಹಾಗೆಯೇ ಮತ್ತೊಮ್ಮೆ ಇಲ್ಲಿ ಬಾಗಿನವನ್ನ ಸಮರ್ಪಣೆ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹೊಸ ಸಂಪ್ರದಾಯಕ್ಕೆ ನಾಂದಿ ಹಾಡಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು. ಮತ್ತೊಮ್ಮೆ ಪ್ರತ್ಯೇಕವಾಗಿ ಚಲುವರಾಯಸ್ವಾಮಿ ಬಾಗಿನವನ್ನು ಅರ್ಪಿಸಿದ್ದಾರೆ. ಚರ್ಚೆಗೆ ಗ್ರಾಸವಾಗಿದೆ ಮಂಡ್ಯ ಉಸ್ತುವಾರಿ ಸಚಿವರು ಹಾಗೇನೆ ಜಿಲ್ಲಾಡಳಿತದ ನಡೆ. ಮೇ ಇಪ್ಪತ್ತೊಂಬತ್ತನೇ ತಾರೀಕು, ಜೂನ್ ಇಪ್ಪತ್ತೊಂಬತ್ತು ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ಬಾಗಿನವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಲ್ಲಿಸಿದ್ರು. ಸದ್ಯ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ ಬಾಗಿನ ಮತ್ತೊಮ್ಮೆ ಯಾಕೆ ಅರ್ಪಿಸಿದ್ರು, ಈ ಹಿಂದೆ ಈ ರೀತಿಯಾಗಿ ಆಗಿಲ್ಲ ಎನ್ನುವುದಾಗಿ ಒಂದಷ್ಟು ಚರ್ಚೆಗಳು ಕೂಡ ಆರಂಭ ಆಗಿದೆ. ಸದ್ಯ ಕಾವೇರಿ ನದಿ ಮೈದುಂಬಿ ಹರಿತಾ ಇದೆ. ಅಷ್ಟೇ ಅಲ್ಲದೆ ಈಗ ಚಲುವರಾಯಸ್ವಾಮಿಯವರು ಸಪರೇಟ್ ಆಗಿ ಯಾಕೆ ಬಾಗಿನವನ್ನು ಅರ್ಪಿಸಬೇಕು, ಕೆ ಆರ್ ಎಸ್ ಇತಿಹಾಸದಲ್ಲೇ ಈ ರೀತಿಯಾಗಿ ಪ್ರತ್ಯೇಕವಾಗಿ ಬಾಗಿನವನ್ನು ಯಾರೂ ಅರ್ಪಿಸಿಲ್ಲ ಎನ್ನುವಂಥದ್ದಾಗಿ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಸದ್ಯ ಬಾಗಿನ ಅರ್ಪಿಸಿರುವಂಥ ದೃಶ್ಯಾವಳಿಗಳನ್ನು ನೀವೆಲ್ಲ ಗಮನಿಸ್ತಾ ಇದ್ದೀರಾ. ಮತ್ತೆ ಚರ್ಚೆಗೆ ಗ್ರಾಸವಾಗಿದೆ ಮಂಡ್ಯ ಉಸ್ತುವಾರಿ ಸಚಿವರ ನಡೆ. ಹಾಗೆಯೇ ಮೊನ್ನೆ ತಾನೇ ಬಾಗಿನ ಅರ್ಪಿಸಿದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ Siddaramaiah, D C M D K Shivakumar ಸೇರಿದಂತೆ ಆ ಭಾಗದ ಶಾಸಕರು ಇದ್ದರು. ನಾಲ್ಕು ದಿನಗಳ ಬಳಿಕ ಮತ್ತೆ ಪ್ರತ್ಯೇಕವಾಗಿ ಕಾವೇರಿಗೆ ಬಾಗಿನವನ್ನು ಸಮರ್ಪಣೆ ಮಾಡಲಾಗಿದೆ. ಕೆ ಆರ್ ಎಸ್ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಎರಡೆರಡು ಬಾಗಿನವನ್ನು ಸಲ್ಲಿಕೆ ಮಾಡಲಾಗಿದೆ. ಹಾಗೆಯೇ ಕೆ ಆರ್ ಎಸ್ನಲ್ಲಿ ದಂಪತಿ ಸಹಿತ ಬಾಗಿನವನ್ನು ಸಚಿವರು ಸಮರ್ಪಣೆ ಮಾಡಿದರು. ಜೊತೆಗೆ ಶಾಸಕರು ಕೂಡ ಇದ್ದರು. ಜಿಲ್ಲಾಡಳಿತ ಹಾಗೆಯೇ ಅಧಿಕಾರಿಗಳ ಸಮ್ಮುಖದಲ್ಲೇ ಪ್ರತ್ಯೇಕವಾಗಿ ಎರಡನೇ ಬಾರಿಗೆ ಬಾಗಿನವನ್ನು ಅರ್ಪಣೆ ಮಾಡಲಾಗಿದೆ. ಸಚಿವರಾಗಿರುವಂಥ ಎನ್ ಚಲುವರಾಯಸ್ವಾಮಿ ಅವರ ಪತ್ನಿ ಧನಲಕ್ಷ್ಮಿ, ಹಾಗೆಯೇ Srirangapatna M L A Ramesh Bandi ಸಿದ್ದೇಗೌಡರ ಹಾಗೆಯೇ ಅವರ ಪತ್ನಿ ಸುಮತಿ ಬಾಗಿನವನ್ನು ಅರ್ಪಣೆ ಮಾಡಿರೋದು. ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ಮುಖ್ಯಮಂತ್ರಿ Siddaramaiah, D C M D K Shivakumar ಬಾಗಿನವನ್ನು ಅರ್ಪಿಸಿದ್ರು. ನಾಲ್ಕರ ನಾಲ್ಕು ದಿನದ ಬಳಿಕ ಮತ್ತೆ ಪ್ರತ್ಯೇಕವಾಗಿ ಬಾಗಿನವನ್ನು ಸಮರ್ಪಣೆ ಮಾಡಲಾಗಿದೆ. ಅರ್ಚಕರು ಪೂಜೆಯನ್ನು ನೆರವೇರಿಸಿದ್ರು. ಆ ಬಳಿಕ ಬಾಗಿನವನ್ನು ಸಮರ್ಪಣೆ ಮಾಡಿದ್ದಾರೆ ಸಚಿವರು ಮತ್ತು ಶಾಸಕರು.
ಎಸ್, ಮಾಹಿತಿ ಕೊಡ್ತಾರೆ ನಮ್ಮ ಮಂಡ್ಯ ಜಿಲ್ಲೆಯ ಪ್ರತಿನಿಧಿ ರಾಘವೇಂದ್ರ ಗಂಜಾಂ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಘವೇಂದ್ರ, ಮೊನ್ನೆ ತಾನೇ ಮುಖ್ಯಮಂತ್ರಿ Siddaramaiah, D C M D K Shivakumar ಅವರು ಬಾಗಿನವನ್ನು ಅರ್ಪಿಸಿದ್ರು. ಈಗ ಚಲುವರಾಯಸ್ವಾಮಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರತ್ಯೇಕವಾಗಿ ಬಾಗಿನವನ್ನ ಸಲ್ಲಿಸಿದ್ದಾರೆ. ಯಾಕೆ ಪ್ರತ್ಯೇಕವಾಗಿ ಸಲ್ಲಿಸಿದ್ರು? ಏನಾದರೂ ಮಾಹಿತಿ ಇದೆಯಾ ಹೇಗೆ?
ಹಾ ಎಸ್ ಸಂಪತ್, ಏನು ಈ ಕಳೆದ ತಿಂಗಳಷ್ಟೇ ಏನು ಇತ್ತೀಚೆಗೆ ನಾಲ್ಕು ದಿನಗಳ ಹಿಂದಷ್ಟೇ ಕೂಡ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಡಿ ಕೆ she ಹಾಗೂ ಸಚಿವ ಸಂಪುಟದ ಸದಸ್ಯರು ಕೆ ಆರ್ ಎಸ್ ಕೆ ವಾಡಿಕೆಯಂತೆ ತುಂಬಿದಾಗ ಬಾಗಿನವನ್ನು ಅರ್ಪಿಸಿದ್ರು. ಅದರ ಬೆನ್ನಲ್ಲೇ ಇದೀಗ ಕೇವಲ ನಾಲ್ಕು ದಿನಗಳ ಬೆನ್ನಲ್ಲೇ ಇದೀಗ ಸಚಿವ ಚಲುವರಾಯಸ್ವಾಮಿ ಸೇರಿದಂತೆ ಕ್ಷೇತ್ರದ ಶಾಸಕರಾಗಿರುವಂತಹ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಇವತ್ತು ದಂಪತಿ ಸಮೇತರಾಗಿ ಮತ್ತೊಮ್ಮೆ ಬಾಗಿನವನ್ನು ಅರ್ಪಿಸುವ ಮೂಲಕ ಕಾವೇರಿಗೆ ಒಂದು ರೀತಿ ಹೊಸ ಸಂಪ್ರದಾಯಕ್ಕೆ ನಾಂದಿ ಹಾಡಿದ್ದಾರೆ. ಎಲ್ಲೋ ಒಂದು ಕಡೆ ಆ ಕಳೆದ ಆ, ನಾಲ್ಕು ದಿನಗಳಿಂದ ಇಷ್ಟ ಬಿಟ್ಟಷ್ಟ ಬಾಗಿನವನ್ನು ಕೂಡ ಲೆಕ್ಕಿಸದೆ ಈಗ ಮತ್ತೊಂದು ಸುತ್ತಿನ ಬಾಗಿನನ್ನು ಅರ್ಪಿಸಿದ್ದು ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿದೆ. ಯಾಕೆಂದ್ರೆ ಈ ರೀತಿಯಾಗಿ ಯಾವತ್ತೂ ಕೂಡ ಎರಡನೇ ಬಾರಿಗೆ ಬಾಗಿನ ಅರ್ಪಿಸುವಂತ ಇತಿಹಾಸ ಕೆ ಆರ್ ಎಸ್ ನ ಬಾಗಿನ ಸಂಪ್ರದಾಯ ಇರಲಿಲ್ಲ. ಆದ್ರೆ ಈ ಸಚಿವರು ಈ ಬಾರಿ ಹೊಸದಾಗಿ ಒಂದು ಸಂಪ್ರದಾಯಕ್ಕೆ ನಾಂದಿ ಹಾಡಿರೋದು ಈಗ ಸಾಕಷ್ಟು ಚರ್ಚೆಗೆ ಕೂಡ ಗ್ರಾಸ ಆಗಿದೆ. ಯಾಕೆಂದ್ರೆ ಚೆನ್ನ ಈ ಏನೋ ಆ ಪಟ್ಟಣದ ಅರ್ಚಕರಾದಂತಹ ಭಾನುಪ್ರಕಾಶ್ ಶರ್ಮರವರ ನೇತೃತ್ವದಲ್ಲಿ ಕಳೆದ ನಾಲ್ಕು ದಿನಗಳ ಹಿಂದಷ್ಟೇ ಕೂಡ ಈ ಒಂದು ಪೂಜೆಯನ್ನು ಸಂಪ್ರದಾಯಬದ್ಧವಾಗಿ ಶಾಸ್ತ್ರೋಕ್ತವಾಗಿ ಕೂಡ ಮಾಡಿ ಬಾಗಿನ ಅರ್ಪಿಸಲಾಗಿತ್ತು. ಆದ್ರೆ ಈಗ ಮತ್ತೆ ಅವರನ್ನ ಕರೆತಂದು ಈಗ ಆ ಶಾಸ್ತ್ರ ಅದೇ ಶಾಸ್ತ್ರ ರೀತಿಯಾಗಿ ಮತ್ತೆ ಬಾಗಿನ ಅರ್ಪಿಸುವುದು ಏನೋ ಒಂದು ಕಡೆ ಈಗ ಒಂದು ರೀತಿ ಆತಂಕ ಏನಾದ್ರು ಇದೆಯಾ ಅನ್ನೋದು ಕೂಡ ಕಾಡ್ತಿರುವಂತದ್ದು ಸಂಪತ್.
Thank you Raghavendra ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.